ಅನ್ನ ಆತು, ಬಾಳೆಹಣ್ಣು ಶಿಕರ್ಣಿ ಆತು, ಟೊಮೆಟೊ ಸಾರು ಇಟ್ಟೇನಿ. ಅದು ಕುದೀತಂತಂದ್ರೆ ಇವರು ಚಿಗವರ ಅತ್ತಿಯರು ಬರ್ರ ಕೆಲಸ ಮುಗ್ಸ್ಕೊಂಡು ಕುಂದಿರ್ತೇವಿ. ಮತ್ತು ತಂದಷ್ಟ ತಂದಿದ್ದಷ್ಟ ಬುತ್ತಿ ಊಟ ಮಾಡೋಕೆ ಇದಾಗಂಗಿಲ್ಲ. ಒಟ್ಟು ಬಿಸಿ ಅನ್ನ ಸಾರು ಶಿಕರ್ಣಿ ಉಂಡ್ರ ಅಂದ್ರೆ ಹಂಗೆ ಬಿಸಿಲು ಐತಿ, ಸಮಾಧಾನ ಅನ್ನಿಸ್ತೈತಿ. ಶಿಕರ್ಣಿ ಅದಕ್ಕೆ ಮಾಡಿದ್ವಿ. ಬಾಳೆಹಣ್ಣು ಇದ್ದವು. ಶಿಕರ್ಣಿ ಸಾಲ್ತತನೇ ಇಲ್ಲ, ಸಾಲ್ಬೋದ ಹಂಗೆ ಅನ್ನಿಸ್ತದ. ದೊಡ್ಡ ಬುಟ್ಟ್ಯಾಗ ಇದ್ರಾಗ ಮಾಡೇನಿ ಬೊಗಣ್ಯಾಗ. ಒಟ್ಟು ಅನ್ನ ಸಾರು ಹಪ್ಪಳ ಸಂಡಿಗೆ ಕರಿಲೇ ಬೇಡ. ಸಂಜೆ ಮುಂದೆ ಬಿಸಿಯವು ಇದನ್ನು ಬಜ್ಜಿ ಕರದ್ರ ಆತು, ಬಜ್ಜಿಗೂ ಜೀವದಾರ ಚಿಗವ್ರೆ ಮಿರ್ಚಿಯಾರ ಬಜ್ಜಿಯಾರ ಮಾಡಿದ್ರಾತು. ಈಗ ಅನ್ನ ಸಾರು ಉಂಡೆ ಶಿಕರ್ಣಿ ಊಟ ಮಾಡಿ ತಂದಿದ್ದು ಬುಟ್ಟಿ ಇಟ್ಟು ಊಟ ಮಾಡಿ ಒಂದಿಟ್ಟು ಬಂದು ಆರಾಮ್ ತಗೋಲ್ರಕ. ಸಂಜೆ ಮುಂದೆ ಹುಳಿ ಚುಚ್ಚುಮರಿ ಬಜ್ಜಿಯಾರ ಮಿರ್ಚಿಯಾರ ಮಾಡಿದ್ರಾತು. ನಿನ್ನೆ ನಮ್ದು ಡೌನ್ಲೋಡ್ ಪ್ರಾಬ್ಲಮ್ ಆತ್ರಿ ವಿಡಿಯೋ, ಹಾಗಾಗಿ ಮಾಡಿ ಇಟ್ಟಿದ್ದಂಥ ಒಂದು ವಿಡಿಯೋನ ಡಿಲೀಟ್ ಮಾಡಿ ಆ್ಯಪ ತೆಗೆದು ಹಾಕಿ ಮತ್ತು ಹೊಸದು ಹಾಕಿ ಮಾಡ್ಬೇಕನ್ನೋಷ್ಟೊತ್ತಿಗೆ ಲೇಟನ ಆಗ್ಬಿಡ್ತ್ರಿ. ಇದು ಐದೂವರೆ ಆತು, ಹಾಗಾಗಿ ಹಾಕೋಕ್ಕಾಗಲಿಲ್ಲ ರೀ. ದಯವಿಟ್ಟು ಕ್ಷಮೆ ಇರಲಿ ರೀ. ನೀವು ನಮ್ಮ ವಿಡಿಯೋಕ್ಕಾಗಿ ಕಾಯ್ತಿರ್ತೀರಂತ ಗೊತ್ತ್ರಿ, ಹಾಗಾಗಿ ದಯವಿಟ್ಟು ದಯವಿಟ್ಟು ಕ್ಷಮೆ ಇರಲಿ ರೀ. ದಯವಿಟ್ಟು ಯಾರು ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಹಿಂಗೊಂದೊಂದು ಸತಿ ಹಾಕವ್ರಿ. ಮತ್ತು ದಯವಿಟ್ಟು ನಿಮ್ಮ ಕ್ಷಮೆ ಇರಲಿ ರೀ. ನೋಡಿರಿ ಇವತ್ತಿನ ಕತೆ ನಮ್ಮ ಚಿಗವರ ಊರಿಂದು ನೋಡಿರಿ, ಅದನ್ನು ಕತೆಯನ್ನು ಹಾಕ್ತೀನಿ. ಇವತ್ತಿನ ಕತೆ ಎಲ್ಲರಿಗೂ ಇಷ್ಟ ಆಕತಿ ಅಂತಂದು ಅನ್ಕೊಳತ್ತೀನಿ ರೀ. ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿರಿ. ಬರ್ರಿ ಕತೆಯನ್ನು ಮುಂದುವರಿಸ್ತೀನಿ. ಯಾರೆಲ್ಲ ಕಮೆಂಟ್ಸ್ ಹಾಕಿದ್ರಲ್ರಿ ಅವ್ರಿಗೆಲ್ಲ ನಾನು ವಿಡಿಯೋ ಎಂಡಿಗೆ ರಿಪ್ಲೈ ಕೊಟ್ಟಿರ್ತೇನೆ ರೀ. ಅಲ್ಲಿ ನಿಮ್ಮ ಹೆಸರುಗಳನ್ನು ನೀವು ನೋಡ್ಬೋದು ರೀ. ಬರ್ರಿ ಕತೆ ಮುಂದುವರಿಸ್ತೇನೆ. ಬೇಷಂಗ ಕುದಿಸ್ತೇನೆ ಇವ ಬಿಸಿಲು ಅರ್ಧಂಬರ್ಧ ಕುದ್ ಕುದ್ರ ತಡಿಯೋದಿಲ್ಲ. ಸಾರು ಎಂತ ಆಗ ಮಾಡೇವಂತಂದ್ರೂ ಕಳ ಕಳ ಕುದಿಬೇಕು. ಯಾವ್ದೋ ಒಂದು ಸಾರು ಆತು ಏನೋ ಪಲ್ಯ ಅದಂದ್ರೆ ರುಚಿ ಬರೋದದು. ಅನ್ನಕ್ಕೆ ಒಂದು ನೀರು ಕುಡಿಯಾಕಿಟ್ಟು ಬರ್ತೇನೆ. ಕುಡಿಲವು ನೀರು, ಕೆಟ್ಟ ಬಿಸಿಲೈತಿ. ಸಾರಿನ ಸಣ್ಣ ಹಚ್ಚೇನಿ ಕುದಿವಲ್ದಕ್ಕೆ ಹೊಳ್ಳಿ ಬಂದು ಇಳಿದ್ರಾತು. ಹೋಗಿ ನೀರು ಇಟ್ಟು ಬರ್ತೇನೆ. ಕೆಟ್ಟ ಬಿಸಿಲು ಪಾಪ.
ಕೊರದಟ್ಟಿನ ಪಲ್ಯ ಆತು, ಇದು ಮಡ್ಕೆ ಕಾಳು ಪಲ್ಯ, ಬ್ಯಾಳಿ ಪಲ್ಯ, ಚಪಾತಿ ಆಗೈತಿ. ಡೊನ್ಗಾಯಿ ಎಣ್ಗಾಯಿ ಕುದಿಯಾಕಿಟ್ಟೇನಿ. ಇನ್ನೇನು ಮತ್ತು ಬಾಣ ಒಂದು ಅನ್ನ ಮಾಡಿಟ್ಟೇನಿ. ಆರ್ತಂದ್ರೆ ಹಾಲು ಮೊಸರು ಒಂದಿಟ್ಟು ಒಗ್ಗರಣೆ ಹಾಕಿ ಬಾಣ ಮಾಡಿಟ್ಟು ನಾನು ಬಡ ಬಡ ಉಷ್ಟು ಬಾಂಡೆ ಕುಡಿಸಿಟ್ಟು ತಿಕ್ಬೇಕು. ಮತ್ತು ಹೋಗೋರಾಗ ಅವರಿಗೆ ಅತ್ತೆಯರಿಗೆ ಭಾಳ ಆಕತಿ. ಕೆಲಸ ಮುಗಿಸೋದ್ರೆ ಹಗ್ರ ಆಕತಿ. ಅದ್ರ ಸಂಬಂಧ ಬಡ ಬಡ ಕೆಲಸ ಮುಗಿಸಿ ಹಿಂದಗಡೆ ಹೋದ್ರಾತ. ಮತ್ತೆ ನಾವು ಮಧ್ಯಾಹ್ನ ಊಟಕ್ಕೆ ಹೋ ಊಟ ಟೈಮಿಗೆ ಹೋದ್ರೆ ಅವ್ರಿಗೆ ಉಣ್ಣಾಕಲ್ ಗಾಮ್ ಆಕತ್ತಂತ ಮಾಡಿದ್ರೆ ಸಂಜೆ ಆಕತ್ ಬಿಡಿದು ಹೋಗೋದು. ಇವ್ರು ಯಾರು ಅಂತ ಅನ್ಕೋಬೋದ್ರಿ, ಕಮಲಕ್ಕದ ಅಲ್ರಿ, ಅವ್ರ ನಾದ್ನಿರಿ, ಅಂದ್ರೆ ಹೆಣ್ಮಗಳ್ರಿ. ನಾವು ಇವತ್ತು ಬುತ್ತಿ ತೊಗೊಂಡು ಹೊಂಟಿದ್ವಿ ರೀ. ನಮ್ಮ ನಮ್ಮ ಅವ್ವಾರನ್ನ ಕಳಿಸಿ ಒಂದು ಎರಡು ದಿನ ಇದು ಬರ್ಬೇಕಂತ ಮಾಡೇನಿ ನೋಡ್ರಿ. ಹಾಗಾಗಿ ಬುತ್ತಿ ರೊಟ್ಟಿ ಕಟ್ಕೊಂಡು ಹೊಂಟಿದ್ದೆ. ಇಲ್ಲಿ ಕತೆಗಳು ಬರ್ತಾವ್ರಿ. ನಿಮಗೂ ನಮ್ಮ ಗಂಡನ ಮನೆ ಕಡೆದು ಇತ್ತಾಗಿಂದ ನಿಮಗೆ ಕತೆಗಳು ಬೇಕಂತಂದ್ರೆ ಕಾಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ನಾವು ಇಲ್ಲಿ ಕತೆಗಳನ್ನು ಹಾಕಕ್ಕೆ ಪ್ರಯತ್ನ ಮಾಡ್ತೀವಿ ರೀ. ಈಗ ಬುತ್ತಿ ರೊಟ್ಟಿ ಒಯ್ಯಾಕ್ರಿ ಕೊರದಟ್ಟಿನ ಪಲ್ಯ ಮಾಡೇನಿ, ಮಡಿಗೆ ಕಾಳು ಪಲ್ಯ ಮಾಡೇನಿ, ಬ್ಯಾಳೆ ಪಲ್ಯ ಮಾಡೇನಿ, ಚಪಾತಿ ಆತ್ರಿ, ಡೊಣ್ಗ ಎಣ್ಗಾಯಿ ಮಾ ಕುದಿಯಾಕ ಇಟ್ಟಿದ್ ನೋಡ್ರಿ. ಇನ್ನೇನು ಬಾಣ ಒಂದು ಕಲಿಸಿ ಇಟ್ವಿ ಅಂದ್ರೆ ಅಡಿಗೆಲ್ಲ ರೆಡಿ ಆತ್ರಿ. ಇದನ್ನ ಹಸಿ ಚಟ್ನಿ ಕಟ್ ಮಾಡೇವ್ರಿ, ಒಂದಿಟ್ಟು ಶೇಂಗಾ ಚಟ್ನಿ ಎಲ್ಲ ಮಾಡೇವ್ರಿ. ಬುತ್ತಿ ಕಟ್ಕೊಂಡು ನೀನು ಹೋಗ್ಬೇಕ್ರಿ. ಅತ್ತಿಯರ ಬನ್ನಿವಾ ಅತ್ತಿಯರ, ಒಂದಿಟ್ಟು ಡೋನ್ಗ ಎಣ್ಗಾಯಿ ಇದು ಉಪ್ಪು ಖಾರ ನೋಡಿ ಬರ್ರಿ.
ಬೇಷಾಗೈತೆ ಇಲ್ಲ, ಮತ್ತು ಖಾರ ಭಾಳ ಆಗಿತ್ತಂತ ಇನ್ನೂ ಸ್ವಲ್ಪ ಬೆಲ್ಲ ಅದು ಹಾಕ್ತೀನಿ, ನೋಡಿ ಬರ್ರಿ. ಎಲ್ಲ ಮಾಡ್ತಿ ಬಿಡವ, ಯಾರು ನೋಡಕ್ಕೆ ಏನೈತಿ, ಏ ನೋಡಿ ಬರ್ರಿ ಅತ್ಯಾರ. ಹ್ಞೂ ಬೇಷಾಗೈತವ. ಇದನ್ನ ಬೀಜ ತೆಗ್ದಿದ್ದೇನೆ, ಒಂದು ಈಟ್ ಖಾರ ಆಗಿಲ್ಲ ನೋಡು, ಎಂತ ಚಲೋ ಆಗೈತೆ ಪಲ್ಯ. ಹ್ಞೂ ರೀ ಅತ್ಯಾರ, ಹುರಿದು ಬೀಜ ಅಷ್ಟು ಉದ್ರಿಸಿನಿ ಅವನ, ಮತ್ತು ಖಾರ ಗೀರ ಆಗೈತೆ ಅಂತೇಳಿ ನೀವು ಭಾಳ ಖಾರ ತಿನ್ನಂಗಿಲ್ಲಲ್ಲ, ಎದೆ ಉರಿತೈತಂತೆ, ಹಾಗಾಗಿ ಇಷ್ಟು ಬೀಜ ಉದ್ರಿಸಿನಿ ಅವನ್ನ. ಉದ್ರಿಸ್ರಿ ಆಮೇಲೆ ಇದನ್ನ ಮಾಡಿದ್ ನೋಡ್ರಿ, ಮಸಾಲೆ ಅದನ್ನ ಹಾಕಿ ಪಲ್ಯ ಮಾಡಿದೆ. ಎಂತ ಚಲೋ ಆಗೈತೆ, ಭಾರಿ ಚಲೋ ಆಗೈತಿ. ನಿಮ್ಮವ್ವಾರು ಇನ್ನೂ ಬಂದಿಲ್ಲ ಅವ್ರ ಮನೆಗಿದ್ದ? ಹ್ಞೂ ರೀ, ನಾನು ಊರಿಗೆ ಹೊಂಟೇನಿ, ಮತ್ತೆ ನಾಷ್ಟ ಅದು ಇಟ್ಕೋತೀರಿ ಬಿಡು, ಬ್ಯಾಡ ಅಂತಂದ್ರು ಕೇಳಿಲ್ರಿ ಅವ್ರು. ಆಚೆ ಕಡೆ ಮನೆಯಾರು ಹೇಳಿ ನಾನು ಊರಿಗೆ ಹೊಂಟೇವ್ ಬಿಡ್ರಿ, ಮತ್ತೆ ಇನ್ನು ಬಂದಾಗ ಕಳಿಸ್ತೀನಿ ಅಂತಂದ್ರೆ, ಈ ನಾವು ದೋಸೆ ಹಾಕ್ಯಾವ, ದೋಸೆ ಮಾಡೇವಿ ನಿಮ್ಮವ್ರ ಸಂಬಂಧ ನಾಷ್ಟ ಕರಿಬೇಕಂತನ ಮಾಡೇವ ಅಂತಂದ್ರ ರೀ. ಅದಕ್ಕೆ ಮತ್ತೆ ಹೆಂಗೆ ಮಾಡಲಿ ಅಂತಂದ್ರೆ ನೀವು ಕಳಿಸ್ಬಿಡು ಅಂತಂದ್ರಲ್ಲ, ಹಾಗಾಗಿ ಮತ್ತು ಸುಮ್ಮನೆ ಕಳಿಸ್ಕೊಟ್ಟೆ ರೀ. ಯವ್ವ ಮಕ್ಕ ಇದನ್ನ ಮಾಡಿ ಕರೀತಾರ, ಒಲ್ಲೆ ಅನ್ನಕ್ಕೂ ಬಾರ್ದು ಆಕಿನ, ಹಾಗಾಗಿ ಸುಮ್ಮನೆ ಕಳಿಸ್ಬಿಡುವ, ಮತ್ತೆ ಏನಾರ ತಪ್ಪು ತಿಕ್ಕೋತಾರ, ಕಳಿಸ್ಲಿಲ್ಲ ನೋಡ ನಾವು ಕರ್ಯಾಕೆ ಹೋದ್ರು ಅನಿಸ್ತೈತೆ, ಅದಕ್ಕೆ ಬ್ಯಾ ಬಿಡುವ ಕಳಿಸ್ಬಿಡು, ಏನು ಒಂದಿಟ್ಟು ನಾಷ್ಟ ತಿಂದು ಚಾ ಅದು ಕುಡಿದು ಬರ್ತಾರ ಅಂತ ಹೇಳಿ. ನೀನು ಮತ್ತೆ ಕರೀತಿಯಲ್ಲ, ಮತ್ತು ಅವ್ರು ಯಾರು ಅವ್ರ ಅವ್ವಾರ ಅದು ಊರಾಗಿದ್ದ ಬಂದ್ರೆ, ಅವ್ರ ಅಕ್ಕಂಗ್ಯಾರು ಬಂದ್ರೆ ಕರೀತಿಯಲ್ಲ, ಹಾಗಾಗಿ ಮತ್ತು ನಿಮ್ಮ ಅವ್ವಾರ ಭಾಳ ಜನಕ್ಕೆ ಬಂದಿದ್ರಲ್ಲ, ಹಂಗಾಗಿ ಕರೆದಿರ್ಬೇಕು ನಾಷ್ಟಕ್ಕೆ ಅವ್ರು. ಅಲ್ರಿ ಇರ್ದಿದ್ರೆ ಕಳ್ಸಾಕ ಅಡ್ಡಿ ಇಲ್ಲ ರೀ, ಮತ್ತು ಊರಿಗೆ ಒಂದು ಹೊಂಟಿದ್ವಲ್ಲ ಲೇಟ್ ಆಗತ್ತೆ ಅಂತೇಳಿ. ಇರ್ಲಿ ಬಿಡ್ರಿ, ಅವಂದರ ಏನೈತಿ ಎಲ್ಲ ಅಡಿಗೆನ ಆತ, ನಾನು ಅಷ್ಟು ಬಂಡೆ ಕುಡಿಸಿ ತಿಕ್ಕೊಂಡು ಬರ್ತೇನೆ ರೀ ಅತ್ಯಾರ ಅವನ್ನ. ನೀವು ಒಂದಿಟ್ಟು ಬುತ್ತಿ ಕಟ್ಬಿಡ್ರಿ ಊರಿಗೆ, ನಮಗೆ ಗೇಟ್ ಬೇಕಾ ಟಕ್ಕೋವ? ಏ ಬ್ಯಾಡ್ರಿ ಅತ್ಯಾರ, ನಾನು ಬುತ್ತಿ ನೀವ ಕಟ್ರಿ, ನಾವು ಓಸು ಬಾಂಡೆ ತಿಕ್ಕೊಂಬರ್ತೇನೆ, ಮತ್ತು ನಾ ಹೋದ್ಮೇಲೆ ನೀವು ತಿಕ್ಕೋತ ನಿಂದಿರ್ತೀರಿ, ಸುಳ್ಳ ಮೊದ್ಲ ಕಾಲು ಮೊಣಕಾಲು ನೋದವು, ನಾವು ಅಷ್ಟು ನೀವು ಇಲ್ಲೇ ಕುತ್ಕೊಂಡು ಎಲ್ಲ ಇಲ್ಲೇ ಇಟ್ಟೇನಿ, ನೀವು ಇದನ್ನ ಆರು ಸೆಟ್ಟಿನ ಡಬ್ಬೆ ಐತಲ್ರಿ ಅತ್ಯಾರ, ಅದ್ರಾಗ ಕಟ್ಬಿಡ್ರಿ, ಮನೆಗೆ ಏಟ್ ಬೇಕು ನೋಡ್ರಿ ತಕ್ಕೋರಿ ಅತ್ಯಾರ, ತಕ್ಕೊಂದು ಮತ್ತು ಆಚೆ ಕಡೆ ಮನೆಗೆ ಎರಡು ಮನೆಗೆ ಕೊಡ್ಬೇಕನ್ರಿ ಅತ್ಯಾರ ಮತ್ತು ಬುತ್ತಿನ. ಹ್ಞೂ ಕೊಡ್ಬೇಕು, ಯಾರ ಹುಡುಗರು ಬಂದು ಹಚ್ಚಿ ಕಳಿಸ್ತೀನಿ ತೋ, ನಾ ಮತ್ತೆ ನೀ ಅಡ್ಡಾಡ್ಕೊಂತ ಕುಂತೆ ಅಂದ್ರೆ ಬಸ್ಸಿಗೆ ಹೊತ್ತಕತಿ, ನೀನು ಬ್ಯಾಡ ಬಿಡವ, ನಾ ಬಾಂಡೆ ತಿಕ್ಕೋತೀನಿ ತೋ ಸೌಕಾಸ. ಬ್ಯಾಡ ಬ್ಯಾಡ್ರಿ ಅತ್ಯಾರ, ನಾ ಎಲ್ಲ ತಿಕ್ಕೋತೀನಿ, ತಿಕ್ಕೊಂಡ ಬರ್ತೇನೆ, ತಿಕ್ಕಿ ಎಲ್ಲ ಕೂಡಿಸಿಟ್ಟೆ ನೀವು ಅಷ್ಟು ಪಲ್ಯನೂ ಸಣ್ಣ ಸಣ್ಣವಕ್ಕ ಎಲ್ಲ ತೆಗ್ದೇನ್ರಿ ಅತ್ಯಾರ, ತೆಗೆದು ಉಷ್ಟು ಕುಡಿ ಹಾಕೇನಿ ಒಂದು ಬಾಂಡೆ ಸಾಮಾನ ತಿಕ್ಕೊಂಬಂದು ಬಿಡ್ತೇನೆ ರೀ. ಎಲ್ಲಿ ಮೊಣಕಾಲು ನೋವು ಅದಾವು ಎಲ್ಲ ಎಳ್ಕೋತ ತಿಕ್ಕೋತ ಕುಂದಿರ್ತೀರಿ, ಅರ್ಬಿ ಎಲ್ಲ ಒಗ್ದು ಹಾಕೇನ್ರಿ ಅತ್ಯಾರ. ಇದನ್ನ ಮಾಡ್ರಿ, ಸಂಜೆ ಒಂದು ಒಟ್ಟು ತಗೊಂಡ್ಬಿಡ್ರಿ ಅತ್ಯಾರ, ಆರಿದ್ ಒಂದ್ರಿ ಅವು ಈಗ ಆರಿದ್ದು ತೆಗೆದು ಇಡ್ತಿದ್ದೆ ನಾನು, ಒಟ್ಟು ನಸಿನ ದೌಡೆ ಒಗದು ಹಾಕ್ಬೇಕಂದೆ, ಯಾರ್ದು ಇನ್ನೂ ಜಳಕನ ಆಗಿದ್ದಿಲ್ಲ ರೀ ಅತ್ಯಾರ. ಅದ ಯಾವ ಅಷ್ಟು ದೌಡೆ ಎಲ್ಲಿ ಮಾಡ್ಬೇಕು ಅವ್ರು? ಇಲ್ಲ ಅಣ್ಣ, ಹಿಂದಗಡೆ ತೆಗಿತೀನಿ ತಗೋ. ಇಲ್ಲ ವೆಂಕಟೇಶಿ ಕಾಲೇಜ್ನಾಗಿದ್ದ ಬಂದಂದ್ರೆ ಅವನ ಕರೆ ಕಡೆಯರ ತೆಗಿಸಿ ಹಿಡಿಸ್ತೇನೆ. ಹ್ಞೂ ರೀ, ಎಷ್ಟು ಮಾಡ್ರಿ ಅತ್ಯಾರ, ಬಾ ಅಂತಂದು ಒಲ್ಲೆ ಅಂತ ನೋಡ್ರಿ, ಏನೋ ಪೇಪರ್ ಅದಾವ ಒಲ್ ಬಿಡವ, ನಾನು ಓದೋದೈತಿ, ನೀ ಹೋಯ್ ಬಾ, ಮತ್ತು ನಂದು ಇದು ರಾಘುನು ಬಂದಿದ್ನ ರೀ, ಹಂಗಾಗಿ ಬೆಟ್ಟಾಗಿ ಬರೀ ಅಂತ ಬಾ ಅಂತಂದೆ ರೀ. ಬರ್ತೇನವ, ಬಿಡೋದಿಲ್ಲ, ಪರೀಕ್ಷೆ ಅದಾವು ಮುಗಿಸ್ಕೊಂಡು ಬರ್ತೇನೆ ತೋ ಅತ್ತ, ನಿನ್ನೂ ಕರ್ಕೊಂಬಂದಾಗ ಆಕತಿ, ಬೆಟ್ಟ ಬರ್ತೇನಿ ಎರಡು ದಿನ ಇದ್ದಂತಂದ ರೀ. ಹೌದನು ಆತ, ಹಂಗಾರ ಪರೀಕ್ಷೆ ಮುಗಿಸ್ಕೊಂಡು ಬರವಲ್ಲಕ. ಹುಬ್ಬಳ್ಳಿ ಸೀರೆ ತಂದಿಟ್ಟೆ ನೋಡ, ನಿಮ್ಮ ಅವ್ವಾರ ಯಾವಾಗಾರ ಬಂದ್ರೆ ಕೊಟ್ರತಂತೆ, ನನಗೊಂದು ಅವ್ರಿಗೊಂದು ತಂದಿದ್ನೆ, ಕೊಡು ನಿಮ್ಮ ಅವ್ವಾರಿಗೇನು. ಬ್ಯಾಡ ಅಲ್ರಿ ಅತ್ಯಾರ, ಒಂದು ಚಲೋ ಜಂಪರ್ ಪೀಸ್ ಕೊಟ್ಬಿಡ್ರಿ, ಮತ್ತೆ ಯಾಕೆ ಸೀರೆ ಅದು ಮತ್ತೇನಾರ ಕಾರ್ಯಕಟ್ನ ಇದ್ದಾಗ ಇದನ್ನ ಮಾಡಿರಂತ ಕೊಡಿರಂತ, ಈಗ ಹಂಗೆ ಬಂದಾರ ಇರಾಕ, ಎದಕ್ಕೆ ರೀ ಅತ್ಯಾರ ಈಗ ಅಷ್ಟೇ ಇದು ಸುಮ್ಮನೆ ಬ್ಯಾಡ್ರಿ. ಅಯ್ಯ ನೀನು ಹುಚ್ಚ ಶನಕ್ಕೆ, ಹಿರೇ ಮನುಷ್ಯ ಬಂದಾಳ ಹಂಗೆ ಒಲ್ಲೆ ಅನ್ಬಾರ್ದವ, ತಂದಿಟ್ಟೆ ನಾನು, ಕೊಡು, ಇದು ಮಾಡ್ಬೇಡ, ಕೊಡು, ಕೈಯಾಗ ಕೊಟ್ಟು ನಮಸ್ಕಾರ ಮಾಡು, ಹಂಗಿದೇ ಮಾಡಕ್ಕೆ ಹೋಗ್ಬಾರ್ದು, ಅವರು ಭಾಳ ದಿನಕ್ಕೆ ಬಂದಾರ, ಹಂಗೆ ಕಳ್ಸಕ್ಕೆ ಚಂದ ಅನಿಸ್ತತನ ಅಲ್ರಿ ಅತ್ಯಾರ. ಮತ್ತೇನಾರ ಇದ್ದಾಗ ಕರೆದಿದ್ದ ಬಂದಾಗ ಕೊಡಾಕ್ ಬರ್ತಿತ್ತು. ನಮ್ಮ ಮನ್ಯಾಗ್ರ ಈಗ ಏನದತ್ತವ, ನಾಳೆ ಇನ್ನು ವೆಂಕಟೇಶಿದ ಲಗ್ನ, ಇನ್ನರ ಏನದವು ನಮ್ಮ ನಿಮ್ನಾಗೆ ನೀನು ನೋಡು ಒಟ್ಟು ಇರುವ ಆಕಿ ಊರಿಗೆ ಹೋಗಿ ಬರುತ್ತಾನ ಅಂತಂದ್ರೆ ಅದು ಹೋಗಿ ಕುಂತ್ ನೋಡಲ್ಲಿ. ಆಕಿ ತಲೆ ಬಂದಿದ್ದ ಮಾಡ್ತಾಳ್ರಿ, ಏನು ಮಾಡ್ಬೇಕ್ರಿ ಅತ್ತಿಯಾರ. ಸುಮ್ಮನೆ ನೀವು ಇವ್ರು ಏನಂತಂದ್ರೆ ಹಂಗೆ ಎರಡು ದಿನ ಹೆಂಗಾರ ಮಾಡ್ಕೊಂತೀವಿ ತಗೋ ನಾವು, ಹೋಯ್ ಬಾ ನೀನು, ಮತ್ತು ಆಕಿ ಹೋಗು ಆಕಿ ಸುಮ್ಮನೆ ಬ್ಯಾಡ ಅನ್ನಕ್ಕೆ ಹೋಗ್ಬಿಡ್ರಿ, ಅಷ್ಟಕ್ಕೆ ಮತ್ತೆ ಜಗಳ ತಗೊಂಡು ನಿಂದಿರ್ತಾಳ, ಕಳಿಸ್ಬಿಡ್ರಿ ಅಂತಂದ್ರೆ ರೀ ಅತ್ತಿಯಾರ ಇವ್ರು. ಜಗಳ ತೆಗಿತ ಜಗಳ ತಡಿ ಬರ್ಲಿ ಸರಿ, ಯಾರು ಆಕಿನ ಕಳ್ಸಾಕ ಅವ್ರ ತವ್ರ ಮನ್ಯಾಗಿಂದ ನೆಟ್ಟಾಗ ಹೇಳಿ ಕಳಿಸ್ತೇನೆ ನಾನು. ಹೋಲ್ ಬಿಡ್ರಿ ಅತ್ತಿಯಾರ, ಸುಮ್ಮನೆ ಯಾಕಂದು ಇದು ಕೆಟ್ಟಾಗ ಹೋಗಿರಿ ನೀವು, ನಾವು ಅಂದ್ಕೊಂಡು ಹೊಂಟೇವಿ ಹೆಂಗಾರ ಮಾಡ್ಕೊಂಡು ಯಾಕೆ ಈ ತಿಳಿದಾ ಬರೋಲ್ಲ, ಸುಮ್ಮನೆ ಏನು ಮಾಡ್ಬೇಕು. ಹುಡುಗರು ಸಣ್ಣ ಸಣ್ಣ ಅದಾವು, ಏನ ಸೀತಾವ, ಇದನ್ನ ಚಂದ ಅನ್ಸೋದಿಲ್ಲ ಅದು, ಏನ ಎಲ್ಲರ ಜೊತೆ ಹೊಂದ್ಕೊಂಡು ಹೋಗ್ಬೇಕು. ಇಷ್ಟಕ್ಕೆ ಮುಗಿತಾನೆ, ನಾಳೆಲ್ಲ ಹುಡುಗರು ದೊಡ್ಡ ಆದ್ಮ್ಯಾಗ ಅವ್ರದ್ದು ಮದುವೆ ಅಂತ ಇರ್ತೈತಿ ಮುಂಜ್ವಿ, ಹಂಗ ಎಲ್ಲ ಇರ್ತಾವು, ಹಂಗೆಲ್ಲ ಇದು ಮಾಡಕ್ಕೆ ಹೋಗ್ಬಾರ್ದು, ಹೊಂದ್ಕೊಂಡು ಹೋಗ್ಬೇಕು. ಅಂತಂಬ್ರು ಬೇಕು ಬಲ, ಅಂತಂಬ್ರು ಬಲ ಬೇಕು. ಏನು ಮಾಡೋದ್ರಿ ಅತ್ಯಾರ, ತಿಳುವಳಿಕೆ ಕಡಿಮೆ ಐತೆ ಆಕೆಗೆ. ಸುಮ್ಮನೆ ಏನಾರ ನಾನು ಅನ್ನಕ್ಕೆ ಹೋಗುತ್ಲೇನ, ಏ ನೀನ ದೊಡ್ಡ ಇದಾಗಿ ಬಿಡುವ ನೀನ ಅಂತ್ಕೊಂತ ಇದು ಮಾಡ್ತಾಳ್ರಿ ಹಿರಿಯಾಕಿ ಅಂತಂದು. ಮ ಸುಮ್ಮನೆ ಎಲ್ಲಿದ್ ಬಿಡ್ರಿ ಅತ್ಯಾರ, ಸುಮ್ಮನೆ ಇವರು ಬೈತಾರ, ಸುಮ್ಮನೆ ಸಣ್ಣ ದೊಡ್ಡಕಾಗಿ ನಿನ್ನ ಹೊಂದ್ಕೊಂಡು ಹೋಗಂತಾರ್ರಿ. ಹಂಗಾಗಿ ಮತ್ತು ಅನ್ನಾರು ಪಾಪ ಅವರು ಹೇಳ್ತಾರ, ಮತ್ತು ಅವ್ರ ಮಾತನ್ನ ಕೇಳೋದಿಲ್ಲ. ನಾನು ಹೋಲ್ ಬಿಡ ಇವಾಗ ಸುಧಾರಣೆ ಕಾಣ ಸುಧಾರಣೆ ಅಂತ ಮಾಡಿದ್ನ್ಯಾ, ಬರ್ಲಿಕ್ಕೆ ಸರ ತವ್ರ ಮನೆಗಿಂದ ಮಾಡ್ತೇನೆ, ಹೋಗಿ ನೀವು ಊರಿಗೆ ಕರೆ ಕೊಟ್ಟು ಕಳಿಸ್ತೇನೆ ಆಕಿನ ಹೋಗಿ ಇಪ್ಪತ್ತಿನ ಆತು ಹೊಳ್ಳಿ ಬರ್ಲಾ ಸಲ್ಲನ. ಇರ್ಲಿ ಬಿಡ್ರಿ, ಎಲ್ಲ ಸುಗ್ಗಿನ ಮುಗ್ದೈತಿ, ಏನೈತೆ ಅಕ್ಕಿದಾರೆ ಅಲ್ವಾ. ನಾಳೆ ನಿಮ್ಮ ಚಿಗವನು ಸುಟಿ ಬಿಡ್ತಾಕಿನೂ ಬರ್ತಾ ಅಂತ ಊರಾಗಿಂದ, ಮತ್ತು ಅಲ್ಲಿ ಹೋಗಿ ಇಬ್ರು ಕುಂತ್ರೆ ಚಂದ ಕಾಣ್ತತನ. ಮತ್ತು ನೀನು ಅಕರ ಅದಿ ಬಿಡು, ಮತ್ತು ಪಾಪ ಅವ್ರನ್ನ ಕಳ್ಸಾಕ ಹೊಂಟೀನ್, ಹಂಗೆ ಏನು ಬರ್ತಿ ಇದ್ದು ಬಾ ನೀನು, ಏನು ನಾನು ಕರೆ ಕಳಿಸ್ತೇನೆ ಆಕಿನ ಮಾಡ್ಲಿಕ್ಕೆ ಬಂದು ನೋಡ್ರಿ ತೇರ. ಮತ್ತೆ ಏನು ಬರ್ತಾಳ ಏನಿಲ್ಲ ತೇರ, ಒಂದಿಟ್ಟು ಇದನ್ನ ಮಾಡಿಬಿಡ್ರಿ ನೀವು. ಬಾಣ ಒಂದು ಕಲಿಸಿಟ್ಟ ಹೋಗ್ಬಿಡ್ಲೇ ರೀ ತೇರ, ಆರೈತ್ರಿ ಅನ್ನ. ಹ್ಞೂ ಅದು ಪಲ್ಯ ಕುದೀತೀನಿ ಇಲ್ಲ, ಪೂರ ಚಂದಾಗ ಕುದಿಸ್ವಾ ಅವು ಇದನ್ನ ಭಾಳ ಬಿರುಸಿದ್ರು ತಿನ್ನಾಕ ರುಚಿ ಅನ್ಸೋದಿಲ್ಲ ನೋಡ್ರಿ ತೇರ, ಬಿರುಸೈತಡ್ರಿ ನೋಡಿ ಕುದಿಲಿ, ಬಾ ಬಾಣ ಕಲಿಸಿ ಬಿಡ್ತೇನೆ ತೇರ. ಒಟ್ಟು ಸಾರು ಮಾಡಿಟ್ಟೋಲ್ಲೇನ್ರಿ ರಾತ್ರಿಗೆ, ಒಟ್ಟು ಅನ್ನ ಬಿಸಿದ್ ಮಾಡ್ಕೊಳ್ಳಿರಂತ. ಅದ ಯವ್ವ ಬ್ಯಾಡ ಹೋಗು, ಎಲ್ಲ ಏನು ಮಾಡಿ ಯಾವಾಗ ಹೋಗಕ್ಕೆ ನೀನು, ನಾನೆಲ್ಲ ಮಾಡ್ಕೊಡ್ತೇನೆ ಅವ್ರಿಗೆ. ರಾತ್ರಿ ಹೆಂಗು ಪಲ್ಯ ಅದು ಉಳ್ದ ಬಿಟ್ಟಿರ್ತೈತಿ, ಚಪಾತಿ ತಿಂತಾರ, ಒಟ್ಟು ಮ್ಯಾಗ ಅನ್ನ ಸಾರು ಇಲ್ಲ ಒಗ್ಗರಣೆ ಅನ್ನ ಬೇಕಂದ್ರೆ ಹಚ್ಕೊಡ್ತೇನೆ ನಾನು. ಹಂಗೆ ಮಾಡ್ತೀರಾ ರೀ ಅತ್ತೀರ? ಆತೋರಿ, ನಾ ಬಾಂಡೆ ತಿಕ್ಕೊಂಬರ್ತೇನೆ ನೋಡ್ರಿ ಅತ್ತೀರ, ಪಲ್ಯದೊಂದು ಇಳಿ ಬಿಡ್ರಿ ನೀವು, ಬುತ್ತಿ ಕಟ್ಬಿಡ್ರಿ ಅತ್ತೀರ, ನಮ್ಮ ಊರಿಗೆ ನಿಮ್ಮ ಮನೆಗೆ ಇಟ್ಬೇಕು ನೋಡಿ ತಕೋರಿ. ಹ್ಞೂ ಆತು, ಕಟ್ತೇನೆ ನಾನು. ಇನ್ನೊಂದು ಚೂರು ಪಲ್ಯ ಕುದಿಲಿದೆ, ಅವು ಬಿರುಸಿತ್ತಂದ್ರೆ ಚಲೋ ಅನ್ಸಲ್ಲ ತಿನ್ನಾಕ. ಇದನ್ನ ಯಾವ ಎದ್ರ ಕಟ್ಟಬೇಕು, ಡಬ್ಬಿ ಐತಿ? ಡಬ್ಬಿ ಎಲ್ಲೈತೆ ಅತ್ತೀರ? ಅಲ್ಲೇ ಬ ತಿಕ್ಕಿಟ್ಟೆ ನೋಡ್ರಿ, ಐತಿ ಈಗ ಬರಿಸಿಟ್ಟೆ ನೋಡಿ ತೊಳೆದೆ. ಹ್ಞೂ ಎಲ್ಲೈತೆ? ಹ್ಞೂ ಇಲ್ಲ ಐತಾ, ಎಲ್ಲ ಇಟ್ಟೇನು ಇಟ್ಟೇನ. ಮಡಿಕೆ ಕಾಳು ಪಲ್ಯ ಇಟ್ಟೇನಿ, ಬ್ಯಾಳಿ ಪಲ್ಯ, ಕೊರದಿಟ್ಟಿನ ಪಲ್ಯ, ಬಾಣ, ಚಟ್ನಿ ಎರಡು ಥರ ಇಟ್ಟೇನಿ. ಮತ್ತು ಇನ್ನೊಂದೇನು ಡೊನ್ಗಾಯಿ, ಮತ್ತೇನು ಬಿಟ್ಟೇನು, ಚಪಾತಿ ಇದು, ಹಾಂ ಎಲ್ಲ ಇಟ್ಟೇನೆ. ಅತ್ತೀರ ಊಸು ಬಂಡೆ ತಿಕ್ಕಿಟ್ಟೇನ್ರಿ, ಅವು ತೂತಿನ ಬುಟ್ಟ್ಯಾಗ ತುಂಬಿಟ್ಟೇನಿ. ಈಗ ವೆಂಕಟೇಶ ಶಾಲ್ಯಾಗ ಇದು ಕಾಲೇಜ್ನಾಗಿಂದ ಬಂದಂದ್ರೆ ಒಳಗೆ ಎತ್ತಿ ಬಿಡಿಸ್ರಿ, ನೀವು ತರಾಕ್ ಹೋಗ್ಬಿಡ್ರಿ, ವಜನಕತ್ ನಿಮಗೆ. ಹ್ಞೂ ಆತು ನಡಿ, ಆ ಸೀರೆ ತೊಗೊಂಡು ನಿಮ್ಮ ಅವ್ರು ಬಂದ್ರ ನೋಡಿ ಕರೆ ಕಳಿಸ್ಬೇಕು, ಫೋನಾರ ಹಚ್ಚೋರಿಗೆ ಕಳಿಸಂತೆ ಹೊತ್ತಕತ್ತಿ ಹೋಗಾಕ. ಹ್ಞೂ ರೀ ಅತ್ತೆಯಾರ. ನೋಡುವ ಎಲ್ಲ ಇಟ್ಟೇನೆ ಇಲ್ಲ ನೋಡು, ಇದಕ್ಕೆ ಮ್ಯಾಗ ಒಂದು ಇದನ್ನ ಹಾಕು, ಪೇಪರ್ ಹಾಕು, ಹಾಕಿ ಒಂದು ನೀರಿನ ಬಟ್ಟೆ ತುಂಬ್ಕೋರಿ, ಕೆಟ್ಟ ಬಿಸಿಲು. ಹ್ಞೂ ರೀ ಅತ್ತೆ, ತುಂಬಿಟ್ಟೇನ್ರಿ.
ನಡಿ, ಆ ಸೀರೆ ತೊಗೊಂಡು ನಡಿ ನಿಮ್ಮ ವಾರಿಗೆ ಮಾಡಕ್ಕೆ ಕೊಟ್ರ ಅದು ಕೈಯಾಗ ಅವ್ರಿಗೆ. ಭಾಳ ದಿನಕ್ಕೆ ಬಂದಾರ. ಹ್ಞೂ ರೀ ಅತ್ತೆಯಾರ. ಇಲ್ಲ ಇಲ್ಲೇ ಇರ್ವಲ್ ತಕ್ಕಡಿ, ಆಮೇಲೆ ಹಿಂದಗಡೆ ತಯಾರಾದ್ಮೇಲೆ ತೊಗೊಂಡು ಹೊರಗಿಡ್ತೇನೆ. ಯವ್ವ ಸೀರೆ ಅತ್ತೆಯಾರ ನಿನಗೊಂದು ತಮ್ಗೊಂದು ತಂದಿದ್ರು ಬಿ ಮೊನ್ನೆ ಹುಬ್ಬಳ್ಳಿಗೆ, ಹುಬ್ಬಳ್ಳಿ ಸೀರೆನ ತಗೋಬೇ ಅದನ್ನ ನಿಮ್ಗೆ ಅಂತಾನ ತಂದಿದ್ರು. ಏ ಬ್ಯಾಡ್ವಾ ನನಗೆ ಈಗ ಎದಕ್ಕೆ ಬಂದೆ ನಾನು, ಮತ್ತೇನಾರ ಕರೆ ಕಡ್ನು ಇದ್ದ ಮಾಡಿರಂತ ಏನು ಹಂಗೆ ಬಂದೇನಿ, ಏನು ಬೇಡ. ಕೈಯಾಗ ಒಂದು ಬ್ಲೌಸ್ ಪೀಸ್ ಕೊಡು, ಬ್ಯಾಡವಾ ಸೀರೆ. ಮತ್ತೇನಾರ ಇದ್ದ ಕರೆ ಯಾಕ್ರಿ ಮತ್ತೆ ಬಂದಾಗ ಒಯ್ತೇನೆ ನಾನು. ಏ ತಗೋರಿ, ಬಾ ದಿನಕ್ಕೆ ಬಂದಿರಿ, ಹಂಗೆ ಹೋಗ್ಬೇಡ್ರಿ, ವಲ್ಲ ಅನ್ಬೇಡ್ರಿ. ಚಂದ ಕಂಡು ಅದಕ್ಕೆ ನಿಮ್ಗೊಂದು ನನಗೊಂದು ಅಂತ ತಂದಿದ್ನೆ, ನೀವು ಹೆಂಗೂ ಬರುವರಿದ್ರಲ್ಲ ಹಂಗೆ ಕಳ್ಸುದೇನಂತಂದು ನಿಮ್ಗೊಂದು ತರಾಕಂತನ ಹೋಗಿದ್ದೆ ನಾನು, ಅದು ನಿಮ್ಗಂತನ ತಂದೀನಿ ತಗೋರಿ, ವಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ. ಅಲ್ರಿ ಮತ್ತೆ ಏನಾರು ಇದ್ದಾಗ ಒಯ್ತಿದ್ದಿಲ್ಲ, ತಗೋಬೇ ತಂದಾರ ವಲ್ಲ ಅನ್ಬೇಡ. ಎಲ್ಲ ಒಳ್ಳೇದಲ್ವಾ, ಎಲ್ಲ ಒಳ್ಳೇದಲ್ವಾ. ಒಗಾತಿ ನೋಡು ಜಗ್ಗಲ್ಲಿರ್ತಾವು ಸೀತಾವ ಬಸ್, ಚೀಲ ನಿಂದು ಪರ್ಸ್ ಒಗಾತಿ ನೋಡು ಇಳಿ ಮುಂದೆ ಅದೇನು. ಹ್ಞೂ ರೀ ಅತ್ತೆರ, ಇದು ಜಾಕಿಲ್ಲ ತೊಗೊಂಡು ಹೋಗ್ತೀನಿ ಹೇಳ್ರಿ. ಅತ್ತೆರ ಇವು ಬಿ ಪಿ ಶುಗರಿನ ಗುಳಿಗೆ ನೋಡ್ರಿ, ಮರಿಬೇಡ್ರಿ, ಹೊತ್ತು ಹೊತ್ತಿ ತಗೋರಿ. ಮತ್ತು ನಾ ಇದ್ರೆ ಕೊಡ್ತಿದ್ನೆ, ನೀವು ಮರಿಬೇಡ್ರಿ. ಇದನ್ನ ಊಟ ಅದನ್ನ ನಾಷ್ಟ ಮಾಡೋತೇನೆ ಮುಂಜಾನೆ ನೆನಪಿಲ್ಲ ತಗೋರಿ. ಹ್ಞೂ ಇಲ್ಲ ಇಲ್ಲೇ ಟೇಬಲ್ ಮ್ಯಾಗ ಹೊರಗಿಟ್ಟೆ, ಯಾವ ನಂಗೆ ಸಿಗು ಹಂಗೆ ದಿನ ನೀನೇ ತಂದು ಕೊಡ್ತಿದ್ದಿ. ಇಲ್ಲೇ ಟೇಬಲ್ ಮ್ಯಾಗ ಇಟ್ಟೇನಿ ನೋಡಿ ತಗೋರಿ, ಮರಿಬೇಡ್ರಿ ಅತ್ತೆಯಾರ. ನಾವು ಹೋಗಿ ಬರ್ತೇವೆ ನೋಡ್ರಿ ಅತ್ತೆಯಾರ, ಹಂಗಾರ್ರಿ. ನೀವು ಬರ್ರಿ ಅಕ್ಕಾರ, ಒಂದು ನಾಲ್ಕು ದಿನ ಬರ್ರಿ. ಈಗೇನು ಅವತ್ತ ಬರ್ತೀರಿ ಅವತ್ತ ಹೋಗ್ತೀರಿ, ಇದ್ದಂಗೆ ಆಗೋದಿಲ್ಲ, ಬರ್ರಿ ನೀವು. ಹ್ಞೂ ರೀ ಬರೋಣ.
ವಿಜಯಲಕ್ಷ್ಮಿ ಅವರು ಕಮೆಂಟ್ ಹಾಕಿದ್ರಿ, ಅವ್ರ ಅಕ್ಕಾರ ಎಕ್ಸಾಮ್ ಬರ್ಯಾಕ ಹೊಂಟಾರಂತ್ರಿ, ಆಲ್ the best ಹೇಳ ಅಂತ ಹೇಳಿದ್ರಿ. ಆಲ್ the best ರೀ, ಎಲ್ಲ ಒಳ್ಳೇದಾಗಲಿ ರೀ, ಚಂದಂಗ ಪೇಪರ್ ಬರೋದು ಒಳ್ಳೆ ರಿಸಲ್ಟ್ ತೆಗೀರಿ. ಶಿವಾನಂದ್ ಮೇಟಿ ಅನ್ನೋರು ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ, ಹಾಯ್ ರೀ ಸಂಜನಾ ಅವರೇ. ಕಾವೇರಿ ತಡ್ಕೋಡ್ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವರು ನರೇಗಾ ಕೆಲಸ ಮಾಡ್ತಾರಂತ್ರಿ, ಅವರ ಕೆಲಸಗಾರರಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಎಲ್ಲರಿಗೂ ಈ ಕಮಲಕ್ಕನ ಕಡೆಯಿಂದ, ನಮ್ಮ ಕುಟುಂಬದ ಕಡೆಯಿಂದ ಎಲ್ಲರಿಗೂ ಹಾಯ್ ರೀ. ಸುಮಾ ಕೆ ಅನ್ನೋರು ಕಮೆಂಟ್ ಹಾಕಿದ್ರಿ, ಅಸುಂಡಿಯಿಂದ ಅಂತೇಳಿ ನಲಿಕಲಿ ಮಕ್ಕಳಿಗೆ ಹಾಯ್ ಹೇಳಂತಂದು. ಹಾಯ್ ಮಕ್ಕಳ, ಎಲ್ಲರಿಗೂ ಒಳ್ಳೇದಾಗಲಿ ರೀ, ಯಾರು ಕೊಟ್ಟ ಭಗವಂತ ಕಾಪಾಡಲಿ ಅಂತಂದು ಕೇಳ್ಕೊತೇನೆ ರೀ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಕತ್ತೀರಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. ಇದೇ ರೀತಿ ಸಪೋರ್ಟ್ ಮಾಡಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದೇ ಭಾಳ ಜನ ನೋಡ್ತಾ ನೋಡಾಕತ್ತೀರಿ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೇನೆ ರೀ. ಮತ್ತು ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀರಿ. ಇವತ್ತಿನ ಕತೆ ಹೆಂಗೆ ಅನಿಸ್ತು ಕಮೆಂಟ್ ಮೂಲಕ ತಿಳಿಸ್ರಿ.